ಸಮೀಕರಣಗಳನ್ನ ಸರಿದೂಗಿಸುವುದು. ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಕೇಳಿರುವಂತಹ S S L C model question paper ರಾಸಾಯನಿಕ ಸಮೀಕರಣಗಳು ಅಂದರೆ ಮೊದಲೇ ಪಾಠದಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣದಲ್ಲಿ ಮೂರು ಅಂಕಗಳಲ್ಲಿ ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸುವುದನ್ನ ಕೊಟ್ಟಿರ್ತಾರೆ. ಈಗ ನಾವು ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸಬೇಕಾದ್ರೆ ಪ್ರಶ್ನೆ ಈ ರೀತಿ ಪ್ರಶ್ನೆ ಇದೆ. ಮ್ಯಾಗ್ನೀಸಿಯಂ, ನೈಟ್ರೋಜನ್ ಇವು ಪ್ರತಿವರ್ತಕಗಳು, ಇವುಗಳನ್ನ ಉತ್ಪನ್ನಗಳು ಅಂತ ಕರಿತೇವೆ. ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸಬೇಕಾದ್ರೆ ಪ್ರತಿವರ್ತಕದಲ್ಲಿರುವ ಪರಮಾಣುಗಳ ಒಟ್ಟು ಸಂಖ್ಯೆಯು ಉತ್ಪನ್ನಗಳಲ್ಲಿರುವ ಪರಮಾಣುಗಳ ಒಟ್ಟು ಸಂಖ್ಯೆಗೆ ಸಮವಾಗಿರಬೇಕು. ಅದಕ್ಕಾಗಿ ಇಲ್ಲಿ ಮ್ಯಾಗ್ನೀಸಿಯಂ ಒಂದಾಗಿದ್ರೆ ಇಲ್ಲೂ ಮ್ಯಾಗ್ನೀಸಿಯಂ ಒಂದೇ ಆಗಿರ್ಬೋದು. ಎರಡು ಕಡೆ ಮ್ಯಾಗ್ನೀಸಿಯಂ ಒಂದಿದೆ ಅಂದ್ರೆ ಇದು ಬ್ಯಾಲೆನ್ಸ್ ಇದೆ. ನೆಕ್ಸ್ಟ್ ನೈಟ್ರೋಜನ್, ನೈಟ್ರೋಜನ್ ಬೇರೆ ಬೇರೆ ಆಗಿದೆ. ನೈಟ್ರೋಜನ್ ಇಲ್ಲಿ ಪರಮಾಣುಗಳು ಎರಡು, ಇಲ್ಲಿ ನೈಟ್ರೋಜನ್ ಪರಮಾಣುಗಳು, ಇವುಗಳನ್ನ ಗುಣಿಸ್ಬೇಕು ನಾವು. ಮೂರೆರಡೇ ಆರು, ಇಲ್ಲಿ ನೈಟ್ರೋಜನ್ ಆರು ಇವೆ, ಇಲ್ಲಿ ಎರಡಿವೆ, ಅಂದ್ರೆ ಬ್ಯಾಲೆನ್ಸ್ ಆಗಿಲ್ಲ, ಸರಿದೂಗಿಲ್ಲ. ಇವುಗಳನ್ನ ನಾವು ಸರಿದೂಗಿಸಬೇಕಾದ್ರೆ ಇಲ್ಲಿ ನಾವು ಮೂರ್ ಅಂತ ಬರಿಬೇಕು. ಈಗ ಮೂರೆರಡಲೇ ಆರು, ನೈಟ್ರೋಜನ್ ಆರು ಪರಮಾಣುಗಳು, ಇಲ್ಲೂ ಕೂಡ ನೈಟ್ರೋಜನ್ ಮೂರೆರಡಲೇ ಆರು. ಇವುಗಳನ್ನ ಸರಿದೂಗಿದ ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ.